Bihar ದ ಚುನಾವಣೆಯ ಗೆಲುವು ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಗೆ ಹಾಗೂ NDAಗೆ ಬಹಳ ಸಂತೋಷವನ್ನು ತಂದುಕೊಟ್ಟಿದೆ. NarendraModi ಅವರ ನೇತೃತ್ವ ಏನು ಅಂಥೇಳಿ Bihar ದ ಜನತೆ ಅರ್ಥ ಮಾಡಿಕೊಂಡಿದ್ದಾರೆ. ಯಾವ ಒಂದು ವ್ಯವಸ್ಥೆಯನ್ನು ಉದ್ಧ್ವಸ್ತಗೊಳಿಸಬೇಕು ಅಂತ ಹೇಳಿದಂಥ ಕಾಂಗ್ರೆಸ್, ವಿಶೇಷವಾಗಿ ರಾಹುಲ್ ಗಾಂಧಿ ಅವರಿಗೆ ಸರಿಯಾದಂಥ ತಕ್ಕ ಪಾಠವನ್ನು Bihar ದ ಮತದಾರ ಇವತ್ತು ಕಲಿಸ್ಕೊಟ್ಟಿದ್ದಾನೆ. ಅವರು ಜನ್ಮದಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ ಈ ರೀತಿಯ ಪಾಠ. ಕಾಂಗ್ರೆಸ್ ಮತದಾರನ ಮನಸ್ಸನ್ನು ಅರ್ಥ ಮಾಡಿಕೊಂಡು ಕಾರ್ಯವನ್ನು ಮಾಡಬೇಕಾಗಿರೋದು ಒಂದು ರಾಜಕೀಯ ಪಕ್ಷದ ಜವಾಬ್ದಾರಿ. ಮತದಾರರಿಗೆ ಅಪಮಾನ ಮಾಡುವಂಥ ಅಧಿಕಾರ ಯಾರಿಗೂ ಕೊಟ್ಟಿಲ್ಲ ಈ ಜಗತ್ತಲ್ಲಿ. ಆ ಕೆಲಸವನ್ನು ಹೀನಾಯವಾದಂಥ ರೀತಿಯೊಳಗಡೆ ಕಾಂಗ್ರೆಸ್ ಮಾಡ್ತು. ಅದರ ಪರಿಣಾಮ Bihar ದ ಮತದಾರ ಭಾರತೀಯ ಜನತಾ ಪಾರ್ಟಿಯ ಒಂದು ಅದ್ಭುತವಾದಂಥ ನೇತೃತ್ವದ ಗೆಲುವಿಗೆ ಕಾರಣೀಭೂತ ಆಗಿದ್ದಾನೆ. ಹಾಗಾಗಿ Bihar ದ ಮತದಾರರಿಗೆ ನಾನು ಹಾರ್ದಿಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. NarendraModi, NitishKumar, Amit Shah ಇಡೀ ತಂಡ ತನ್ನದಾದಂಥ ರೀತಿಯಲ್ಲಿ ಕಾರ್ಯರೂಪಕ್ಕೆ ತಂದ ಚಟುವಟಿಕೆಯನ್ನು ಕಾರ್ಯರೂಪಕ್ಕೆ ತಂದಂಥ ಪರಿಣಾಮ, ಲಕ್ಷಾಂತರ ಜನ ಕಾರ್ಯಕರ್ತರ ಪರಿಶ್ರಮದ ಪರಿಣಾಮ ಈ ಗೆಲುವು ನಮಗೆ ಲಭಿಸಿದೆ. ಕಮಲ ಅತ್ಯಂತ ವ್ಯವಸ್ಥಿತವಾಗಿ ಅರಳಿದೆ. ಈ ದೇಶದಲ್ಲಿ ಕಮಲ ಅರಳಿ ಬಹಳ ವರ್ಷ ಆಯಿತು. ಆ ಕಮಲದ ಅರಳುವಿಕೆಯ ಸಂಕೇತ ಅಂತ ಹೇಳಿದ್ರೆ ಈ ದೇಶ ಚೆನ್ನಾಗಿರಬೇಕು ಅಂತೇಳಿ. ಕಮಲ ಗೆದ್ದಿದೆ ಅಂತ ಹೇಳಿದ್ರೆ ಈ ದೇಶದಲ್ಲಿ ನಡೀತಾ ಇರುವಂಥ ಭಯೋತ್ಪಾದಕತೆಯ ಕೃತ್ಯ ಅದಕ್ಕೆ ಮಂಗಳ ಹಾಡುವಂಥ ಕಾರ್ಯಕ್ಕೆ ಶಕ್ತಿ ಸಿಕ್ಕಿದೆ ಅಂತೇಳಿ ಆ ಕೆಲಸ Bihar ದ ಜನನೂ ಕೂಡ ಇವತ್ತಿನ ದಿವಸ ಮಾಡಿದ್ದಾರೆ. ವಿಶೇಷವಾಗಿ ಅಲ್ಪಸಂಖ್ಯಾತರು ಹೆಚ್ಚಿರುವಂಥ ಜಾಗಗಳಲ್ಲಿ 32 ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರಿರುವಂಥ ಜಾಗ, ಅದರಲ್ಲಿ 25ಕ್ಕೂ ಹೆಚ್ಚು ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿ NDA ತಂಡ ಗೆದ್ದಿದೆ ಇವತ್ತು. ಅಂದರೆ ಇದು ಹಿಂದೂ ರಾಷ್ಟ್ರ ಅನ್ನೋದಕ್ಕೆ ಯಾವುದೇ ರೀತಿಯ ಅನುಮಾನ ಇಲ್ಲ ಇವತ್ತು. ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರು ಹೇಳಿದಂಥ ಮಾತೇನಿತ್ತು, ಇದು ಹಿಂದೂ ರಾಷ್ಟ್ರ ಅಂತೇಳಿ, ಅದಕ್ಕೆ ಶಕ್ತಿ ಸಿಗಲಿಕ್ಕೆ ಈ ರೀತಿಯ ಒಂದು ಚುನಾವಣೆಯ ಒಂದು ಫಲಿತಾಂಶ ಕಾರಣ ಅಂತೇಳಿ ಕೂಡ ಅಂದ್ಕೊಂಡಿದ್ದೇನೆ. ಇದು ಹಿಂದೂ ರಾಷ್ಟ್ರ. ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ ಆಗಿರುವಂಥ ಒಂದು ಶುಭ ಸಂದರ್ಭದೊಳಗಡೆ ಈ ರೀತಿಯ ಸಂಗತಿ ನಡೆದಿದೆ ಅಂತಾದಾಗ ಇದು ಹಿಂದೂ ರಾಷ್ಟ್ರ ಅಂತ ಬೇರೇನಿಲ್ಲ. ಸ್ವತಂತ್ರ ಹೋರಾಟಗಾರರಿಗೆ ಸಿಕ್ಕಂಥ ಒಂದು ದೊಡ್ಡ ಗೆಲುವು, ಹಿಂದುತ್ವಕ್ಕೆ ಸಿಕ್ಕಂಥ ದೊಡ್ಡ ಗೆಲುವು, ಹಾಗೆಯೇ ಮತದಾರರ ಗೌರವ ಹೆಚ್ಚು ಮಾಡಿರುವಂಥ ಗೆಲುವು ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಎಲ್ಲ Bihar ದ ಮತದಾರ ಬಂಧುಗಳಿಗೆ, ವಿಶೇಷವಾಗಿ ಲಕ್ಷಾಂತರ ಕಾರ್ಯಕರ್ತ ಬಂಧುಗಳಿಗೆ ನನ್ನ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತೇನೆ.